ನಾನು ಕೆಲವು ವರ್ಷಗಳ ಹಿಂದೆ ಒಬ್ಬಳನ್ನು ಇಷ್ಟಪಟ್ಟು ಮದುವೆಯಾದೆ. ಅವಳಿಗೆ 19 ದಾಟಿ 20 ವಯಸ್ಸು. ಡಿಗ್ರಿ ಫೇಲ್ ಆಗಿದ್ದಳು. ಹಾಟ್ ಆಗಿ ಕ್ಯೂಟ್ ಆಗಿದ್ದಳು. ಕೆಲವು ವರ್ಷದ ಹಿಂದೆ ಮದುವೆಯಾಯಿತು. ಅವಳ ಅಪ್ಪ ಬೇರೆ ಒಂದು ರಾಜ್ಯದಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸಕ್ಕೆ ಇದ್ದರು. ತಿಂಗಳಿಗೆ 3ರಿಂದ 4 ಬಾರಿ ಬರುತ್ತಾರೆ. ಮತ್ತೆ ಅವಳ ಅಮ್ಮ ಸುಮಾರು 38 ದಾಟಿ 39 ವಯಸ್ಸು. ನನಗೆ 29 ವರ್ಷ ದಾಟಿ 30 ಆಗಿತ್ತು. ನನ್ನ ಅತ್ತೆ ಹಾಗೂ ನನಗೆ ಬರಿಯ 9 ವರ್ಷ ಡಿಫರೆನ್ಸ್. ಇಷ್ಟಪಟ್ಟು ಮದುವೆಯಾದೆ. ಹೆಂಡತಿಗಿಂತ ಅತ್ತೆನೂ ಸ್ವಲ್ಪ ಹಾಟ್ ಆಗಿ ಸೆಕ್ಸಿಯಾಗಿದ್ದರು. ಮಲ್ಲು ಆಂಟಿ ಹಾಗೆ ಕಾಣಿಸುತ್ತಿದ್ದಳು. ಹೀಗೆ ಮದುವೆಯಾದ ಮೇಲೆ ನಾನು ಹಾಗೂ ಹೆಂಡತಿ ನಮ್ಮದೇ ಆದ ಮನೆಯಲ್ಲಿ ಇರುತ್ತಿದ್ದೆವು. ಒಮ್ಮೆ ಅತ್ತೆ ನಮ್ಮ ಮನೆಗೆ ಕೆಲವು ದಿನಕ್ಕೆ ಎಂದು ಬಂದು ಉಳಿದಳು. ಆ ದಿನ ಊಟ ಮುಗಿಸಿ ಪಕ್ಕದ ರೂಮ್ ಅಲ್ಲಿ ಅತ್ತೆ ಮಲಗಿದ್ದಳು. ಇನ್ನೊಂದು ಬೆಡ್ ರೂಮ್ ಅಲ್ಲಿ ನಾನು ಹಾಗೂ ಹೆಂಡತಿ ಮಲಗಿದೆವು. ರಾತ್ರಿ ನಾನು ಹೆಂಡತಿಯ ಮೈ ಸವರುತ್ತ ಹಾಗೆ ಅವಳ ಮೈ ಮೇಲೆ ಕುಳಿತು ಕಿಸ್ ಮಾಡುತ್ತ ಹೆಂಡತಿಗೆ ಮೂಡ್ ತರಿಸಿದ್ದೆ. ಅವಳ ನೈಟಿ ಮೇಲಕ್ಕೆ ಎತ್ತಿ ತೊಡೆಯೆಲ್ಲ ಸವರುತ್ತ ಹಾಗೆ ಚಡ್ಡಿ ಒಳಕ್ಕೆ ಕೈ ಹೊಕ್ಕಿಸಿ ಆಡಿಸುತ್ತಿದ್ದೆ ರಸಗುಲ್ಲವನ್ನ. ಅವಳಿಗೂ ಉದ್ವೇಗ ಆಗುತ್ತಿತ್ತು. ಹೀಗೆ ಹೆಂಡತಿಯನ್ನು ಬೆತ್ತಲಾಗಿಸಿದೆ. ಮೊದಲು ತುಲ್ಲಿಗೆ ಬಾಯಿ ಹಾಕಿ ಚೀಪಿದೆ. ಅವಳು ಸೆಕ್ಸಿ ಆಗಿ ನುಲಿಯುತ್ತಿದ್ದಳು. ಹಾಗೆ ಮೊಲೆಯನ್ನು ಹಿಸುಕುತ್ತ, ಚೀಪುತ್ತ, ಕಿಸ್ ಮಾಡುತ್ತ ತುಲ್ಲನ್ನು ಇನ್ನಷ್ಟು ಚೀಪುತ್ತ, ಕಿಸಿದು ಒಳಭಾಗದ ಯೋನಿಯನ್ನು ನಾಲಿಗೆಯಿಂದ ನೆಕ್ಕುತ್ತ ಅಗಲಿಸಿ ತುಣ್ಣಿ ಹೊಕ್ಕಿಸಿದೆ. ಅವಳಿಗೆ ಕಂಟ್ರೋಲ್ ಆಗಲಿಲ್ಲ. ಕೇಯಲು ಶುರು ಮಾಡಿದೆ. ಮೊದಲು ನಿಧಾನವಾಗಿ ತುಲ್ಲೊಳಗೆ ತುಣ್ಣಿ ಹೊಕ್ಕಿದಿದೆ, ಫಿಟ್ ಆಯಿತು. ಹಾಗೆ ನಿಧಾನವಾಗಿ ಕೇಯುತ್ತಾ ಹೋದೆ. ಅವಳು ಕಾಮ ಸುಖದಲ್ಲಿ ಅಹ್ ಅಮ್ಮ ಅಮ್ಮ ಆ ಚಾಹ್ ಅಮ್ಮ ಅಮ್ಮ ಆಹ್ ಅನ್ನುತ್ತಿದ್ದಳು. ಅವಳ ಮಾದಕ ಉದ್ವೇಗದ ಕಿರುಚಾಟ ಪಕ್ಕದ ರೂಮಿನಲ್ಲಿದ್ದ ಅತ್ತೆಗೂ ಕೇಳಿಸಿದು. ಅವಳಿಗೆ ಗೊತ್ತಾಯಿತು ಮಗಳನ್ನು ಅಳಿಯ ಕೇಯುತ್ತಿದ್ದಾನೆ ಚೆನ್ನಾಗಿ ಅಂತ. ಹೀಗೆ ಬೆಳಿಗ್ಗೆ ಆಯಿತು. ನಾನು ಎದ್ದು ತಿಂಡಿ ಆಯಿತೆಂದು ಹೋದಾಗ ಅತ್ತೆ ನನ್ನ ನೋಡಿ ಸ್ವಲ್ಪ ನಾಚುತ್ತಿದ್ದಳು. ಅತ್ತೆಗೆ ಗೊತ್ತಾಯಿತು ಅಳಿಯಂದು ದೊಡ್ಡದು, ಅದಕ್ಕೆ ಮಗಳನ್ನು ಕೇಯುವಾಗ ಸುಖದಲ್ಲಿ ಕಿರುಚಾಡುತ್ತಿದ್ದಳು ಅಂತ. ಅತ್ತೆಗೆ ಮದುವೆಯಾಗಿ ಒಂದೆರಡು ವರ್ಷದಲ್ಲೇ ಬ್ಯುಸಿನೆಸ್ ಮೆನ್ ಆಗಿದ್ದ ಗಂಡ, ಮಾವ, ಹಾಗಾಗಿ ಕಾಮ ಸುಖ ಸಿಕ್ಕಿರಲಿಲ್ಲ. ನಾನು ಒಮ್ಮೆ ಬಾತ್ರೂಮ್ಗೆ ಹೋಗಿದ್ದಾಗ ಲಾಕ್ ಸರಿಯಾಗಿರಲಿಲ್ಲ. ನಾನು ಸ್ನಾನಕ್ಕೆ ನಿಂತೆ. ಅತ್ತೆಗೆ ಗೊತ್ತಾಗಿರಲಿಲ್ಲ ನಾನು ಸ್ನಾನಕ್ಕೆ ಹೋಗಿದ್ದು. ಒಮ್ಮೆ ನೀರು ಬಿಸಿಯಾಗಿದೆಯಾ ಅಂತ ನೋಡಲು ಡೋರ್ ಓಪನ್ ಮಾಡಿದಳು. ನಾನು ಬೆತ್ತಲಾಗಿದ್ದೆ. ನನ್ನ ದೊಡ್ಡ ತುಣ್ಣೆ ನೋಡಿ ಅತ್ತೆ ಶಾಕ್ ಆಡಲು ನಾನು ನಾಚುತ್ತ ಡೋರ್ ಲಾಕ್ ಮಾಡಿಕೊಂಡೆ. ಆಮೇಲೆ ಹೊರಕ್ಕೆ ಬಂದಾಗ ಅತ್ತೆ ಹೇಳಿದಳು, ಸಾರಿ ನನಗೆ ಗೊತ್ತಿರಲಿಲ್ಲ ನೀನು ಒಳಕ್ಕೆ ಹೋಗಿದ್ದು ಅಂದಳು. ನಾನು ಸರಿ ಅಂತ ಹೇಳಿದೆ. ನನಗೂ ಸ್ವಲ್ಪ ನಾಚಿಕೆ ಆಯಿತು. ಹೀಗದೆ ದಿನ ಕೇಯುತ್ತಿದ್ದೆ. ಅತ್ತೆಗೆ ಒಂಥರ ಫೀಲ್ ಆಗುತ್ತಿತ್ತು. ಅತ್ತೆಗೂ ಚೂಲು ಬರುತ್ತಿದ್ದಿರಬಹುದು. ಮಾರನೆಯ ದಿನ ನನ್ನ ಹೆಂಡತಿ ಅವಳ ಗೆಳತಿಯ ಮನೆಗೆ ಹೋಗಿ ಬರುತ್ತೇನೆ ಅಂತ ಹೇಳಿ ಹೋದಳು. ನಾನು ಹಾಗೂ ಅತ್ತೆ ಇಬ್ಬರೇ ಇದ್ದೆವು. ಹೀಗೆ ಅತ್ತೆ ಸುದ್ದಿ ಹೇಳುತ್ತಿದ್ದಳು. ನಾನು ಕೇಳಿದೆ, ಮಾವ ಹಾಗೂ ನಿಮಗೆ ಇಬ್ಬರ ನಡುವೆ ಎಷ್ಟು ವಯಸ್ಸಿನ ಅಂತರ ಅಂತ ಕೇಳಿದೆ. ಅದಕ್ಕೆ ಅತ್ತೆ ಗೆಸ್ ಮಾಡು ಅಂದಳು. ನಾನು ಹೇಳಿದೆ, ಗೊತ್ತಾಗುತ್ತಿಲ್ಲ ಅತ್ತೆ, ನಿಮ್ಮ ನೋಡಿದರೆ ಈಗಷ್ಟೇ ಕಾಲೇಜು ಮುಗಿಸಿ ಬಂದವರ ಹಾಗೆ ಯಂಗ್ ಇದ್ದೀರಾ ಅಂದೆ.
ಅದಕ್ಕೆ ಅತ್ತೆ ಹೌದಾ ನಿಜಾನಾ ಅಂದಳು. ನಾನು ಹೇಳಿದೆ ಈಗ ನೀವು ಕಾಲೇಜಿಗೆ ಹೋದರೆ ಈಗಲೂ ನಿಮಗೆ ಲೈನ್ ಹೊಡೆಯಬಹುದು ಅಂದೇ. ಅದಕ್ಕೆ ಅತ್ತೆ ಇನ್ನಷ್ಟು ನಾಚಿಕೊಂಡಳು. ಅತ್ತೆಗೆ ನನ್ನ ಮೇಲೆ ಸ್ವಲ್ಪ ಆಸೆ ಆಗಿರಬಹುದು. ಅವಳ ತಲೆಯಲ್ಲಿ ಏನೇನೋ ಅನಿಸಿರಬಹುದು. ಅವಳ ಮೈ ಮೇಲೆ ಕಾಮದ ಉತ್ತುಂಗ ಹರಿದಿರಬಹುದು. ನಾನು ಹೇಳಿದೆ ಹೀಗೆ ಅತ್ತೆ ಮಾವ ನಿಮ್ಮ ಜೊತೆ ದಿನ ಇರುತ್ತಿರಲಿಲ್ಲವಾ ಅಂತ ಕೇಳಿದೆ. ಅದಕ್ಕೆ ಅತ್ತೆ ಮದುವೆಯಾದ ಕೆಲವು ತಿಂಗಳು ಜೊತೆಯಲ್ಲೇ ಇದ್ದೆವು, ಆಮೇಲೆ ನಾನು ಸಹ ಅವರಿದ್ದ ಅಹಮದಾಬಾದ್ಗೆ ಶಿಫ್ಟ್ ಆಗಿದ್ದೆವು. ನನಗೆ ಅಲ್ಲಿನ ಪರಿಸರ ಹೊಂದಲಿಲ್ಲ. ನಾನು ರಿಟರ್ನ್ ಬಂದು ಉಳಿದಿದ್ದೆ ಒಬ್ಬನೇ. ದಿನ ಒಬ್ಬನೇ ಇದ್ದು ಎಷ್ಟು ಕಷ್ಟವಾಗುತ್ತಿತ್ತು. ಗಂಡನು ತಿಂಗಳಿಗೆ ಒಂದೆರಡು ಬಾರಿ ಬಂದು ಹೋಗುತ್ತಿದ್ದರು. ಮೊದಲು ಬೇಸರವಾದರೂ ಆಮೇಲೆ ಅದೇ ರೂಢಿ ಆಯಿತು. ಒಬ್ಬನೇ ಇದ್ದು ಬೇಸರವಾಗುತ್ತಿತ್ತು. ನಾನು ಹೇಳಿದೆ ಅತ್ತೆಗೆ ನೀವು ಏನು ಬೇಜಾರ್ ಮಾಡಿಕೊಳ್ಳಬೇಡಿ, ನಾನು ಇದ್ದೇನಲ್ಲ, ನಿಮಗೆ ಏನೇ ಬೇಸರ ಎನಿಸಿದರೂ ನನಗೆ ಹೇಳಿಕೊಳ್ಳಿ ಅಂದೆ. ಅದಕ್ಕೆ ಅತ್ತೆ ಎಲ್ಲದನ್ನೂ ನಿನ್ನ ಬಳಿ ಹೇಳ್ಕೊಳ್ಳಲಾಗುವುದಿಲ್ಲ ಕಣೋ ಅಂದಳು. ನಾನು ಹೇಳಿದೆ ಏನೇ ಆದರೂ ನನಗೆ ಹೇಳಿ, ನನ್ನಿಂದ ಏನಾದ್ರೂ ಸೊಲ್ಯೂಷನ್ ಸಿಗಬಹುದು ಅಂದೆ. ನಿಮ್ಮ ಮಗಳಿಗೆ ಹೇಳದೆ ಇದ್ದಾರೆ ಆಯಿತು ಅಂದೆ. ಅತ್ತೆ ಅದನ್ನೇ ಯೋಚಿಸುತ್ತ ಕೆಲ ಸಮಯದ ನಂತರ ನನ್ನ ಬಳಿ ಬಂದು ನನಗೆ ಒಂದು ಸಹಾಯ ಮಾಡಬೇಕು, ನನ್ನ ಆಸೆ ವ್ಯಾಮೋಹ ಏನೇ ಆಸೆಯಾದರೂ ನನ್ನ ತಲೆಯನ್ನು ಸರಿ ಮಾಡಲು ನೀನಿರುವೆ, ನೀನೇ ನನ್ನನ್ನು ಸರಿ ಮಾಡಬೇಕು, ನನಗೆ ನಿನ್ನ ಹೆಲ್ಪ್ ಬೇಕು, ಇದರಲ್ಲಿ ಸರಿ ತಪ್ಪು ಕಾಣುತ್ತಿಲ್ಲ, ಆದರೆ ನೀನು ಹೇಳಿದ ಹಾಗೆ ನನ್ನ ತಲೆ ಸರಿ ಆದರೆ ಆಯಿತು. ಇದನ್ನು ನಾನು ಹಾಗೂ ನಿನ್ನ ಇಬ್ಬರ ಬಳಿಯಲ್ಲೇ ಇರಲಿ, ನನಗೆ ಸಮಯ ಇದ್ದಾಗ ನಾನೇ ನಿನ್ನ ಬಳಿ ಬಂದು ಸಹಾಯವನ್ನು ಕೇಳುತ್ತೇನೆ, ನನಗೆ ತೃಪ್ತಿಪಡಿಸುವಂತೆ ಸಹಾಯ ಮಾಡು ಅಂತ ಹೇಳಿ ಅವರ ರೂಮ್ಗೆ ಹೋದಳು. ಅತ್ತೆ ಒಂದು ರೋಮ್ಯಾಂಟಿಕ್ ಸ್ಟೋರಿ ಕಾದಂಬರಿ ಓದುತ್ತಿದ್ದಳು. ಅದನ್ನು ನಾನು ನೋಡಿದೆ. ಅತ್ತೆ ಒಮ್ಮೆ ನನ್ನ ಹೆಂಡತಿ ಹೊರಗಡೆ ಮಾರ್ಕೆಟ್ಗೆ ಹೋಗಿದ್ದಾಗ ಬೆಡ್ ಮೇಲೆ ತನ್ನ ಡ್ರೆಸ್ ಅನ್ನು ಸ್ವಲ್ಪ ಮೇಲಕ್ಕೆ ಮಾಡಿ ನನ್ನ ಕರೆದು ಒಂಚೂರು ಕಾಲು ಉಳುಕಿದೆ, ಯಾವುದಾದರೂ ಒಯಿಂಟ್ಮೆಂಟ್ ಇದೆಯಾ ಅಂತ ಕೇಳಿದಳು. ನಾನು ಅತ್ತೆಗೆ ಎಲ್ಲಿ ಉಳುಕಿದೆ ಅಂತ ಕಾಲನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡಿದೆ. ಹಾಗೆ ಮಾಡುವಾಗ ಅತ್ತೆಯ ನೈಟಿ ಇನ್ನಷ್ಟು ಕೆಳಕ್ಕೆ ಸರಿಯಿತು. ಅತ್ತೆಯು ನಿಕ್ಕೆರ್ ಹಾಕಿರಲಿಲ್ಲ, ಹಾಗಾಗಿ ಅತ್ತೆಯ ತುಲ್ಲು ಕಾಣಿಸಿತು. ನಾನು ಕಾಲು ಮೇಲೆ ಕೆಳಕ್ಕೆ ಮಾಡುತ್ತಾ ಇದ್ದರಿಂದ ತುಲ್ಲಿನ ಬಾಯಿ ಸ್ವಲ್ಪ ಓಪನ್ ಆಗಿತ್ತು. ನನಗೆ ಒಂಥರ ಜುಮ್ ಆಯಿತು. ಹೆಂಡತಿಯ ತುಲ್ಲು ನೋಡಿ ತುಣ್ಣಿ ಹಾಕಿದ್ದೇನೆ, ಈಗ ನನ್ನ ಕಣ್ಣು ಎದುರು ಅತ್ತೆಯ ತುಲ್ಲು. ಮನಸ್ಸಿನಲ್ಲೇ ಹೇಳಿಕೊಂಡೆ, ವಾವ್ ಎಷ್ಟು ಫ್ರೆಶ್ ತುಲ್ಲು ಅಂತ ಹೇಳಿಕೊಳ್ಳುತ್ತಾ ನೋಡುತ್ತಾನೆ ಇದ್ದೆ. ಅತ್ತೆ ಹೇಳಿದಳು ಯಾಕೆ ನಿಲ್ಲಿಸಿದೆ ಅಂದಳು. ನಾನು ಏನಿಲ್ಲ ಅನ್ನುತ್ತಾ ಕಾಲು ಸ್ವಲ್ಪ ಸವರುತ್ತಾ ಹಾಗೆ ತೊಡೆಯ ತನಕ ಕೈ ಹಾಕಿ ಇನ್ನು ಕೆಳಕ್ಕೆ ಕೈ ಹೋಯಿತು. ನನಗೆ ಒಂಥರ ಆಯಿತು. ಕೈ ತೆಗೆದು ಹಿಂದಕ್ಕೆ ಹೋದೆ. ಯಾಕೆ ಹೋದೆ ಅಂತ ಅತ್ತೆ ಕೇಳಿದಳು. ನಾನು ನಿನ್ನೆ ನಿನಗೆ ಕೇಳಿದ್ದು ಇದನ್ನೇ, ನನಗೆ ತಲೆ ಸರಿ ಮಾಡಲು ನೀನು ಸಹಾಯ ಮಾಡುತ್ತೇನೆ ಅಂತ ಪ್ರಾಮಿಸ್ ಮಾಡಿರುವೆ ಅಂತ ಹೇಳಿದಳು. ನಾನು ಹೇಳಿದೆ ಅತ್ತೆ ನಾನು ನಿಮ್ಮ ಅಳಿಯ ನಿಮ್ಮ ಮಗಳನ್ನು ಮದುವೆಯಾಗಿದ್ದೇನೆ, ನಮ್ಮ ಸಂಸಾರನು ನಡೆದಿದೆ ಅಂದೆ. ಅತ್ತೆ ನನ್ನ ಕೈ ಹಿಡಿದು ಎಳೆದಳು. ನಾನು ಬಿದ್ದೆ. ಅತ್ತೆಯ ಮೇಲೆ ಬೀಳುವಾಗ ನನ್ನ ಬಲಗೈ ಅತ್ತೆಯ ತುಲ್ಲಿನ ಮೇಲೆ ಬಿದ್ದು ಎರಡು ಬೆರಳು ತುಲ್ಲಿನೊಳಕ್ಕೆ ಹೊಕ್ಕಿತು.
ಮೊದಲೇ ಹಸಿದ ತುಲ್ಲು ಸ್ವಲ್ಪ ಒದ್ದೆಯಾಗಿತ್ತು. ನನ್ನ ಹೆಂಡತಿ ಬೇರೆ ಮನೆಯಲ್ಲಿ ಇಲ್ಲ. ಅತ್ತೆ ಹೇಳಿದಳು, ತುಂಬಾ ಸಮಯವಾಗುತ್ತದೆ ನನ್ನ ಮಗಳು ಬರಲು, ನಾವಿಬ್ಬರು ಕೆಲಸವನ್ನು ಮುಗಿಸೋಣ ಅಂದಳು. ನನಗೂ ತಲೆ ತಿರುಗಿತು. ಅತ್ತೆಯ ಮೇಲೆ ಅಸೆಯಾಯಿತು. ಏನು ಮಾಡಲಿ ಅಂತ ಯೋಚಿಸುತ್ತ ಕೈ ಹೊರಕ್ಕೆ ತೆಗೆದೆ. ತುಲ್ಲಿನ ಲೋಳೆಯು ಬೆರಳಿಗೆ ಮೆತ್ತಿತ್ತು. ಅದನ್ನು ಒಮ್ಮೆ ಮೂಸಿದೆ. ಅದನ್ನು ಅತ್ತೆ ನೋಡಿ ಹೇಗಿದೆ ಅಂದಳು. ನಾನು ಬಂದು ಅತ್ತೆಯ ಮೇಲೆ ಬಿದ್ದೆ. ಅವಳ ತುಲ್ಲಿಗೆ ಬಾಯಿ ಹಾಕಿ ಚೀಪಿದೆ. ಮಾದಕ ಸುವಾಸನೆ ಆಗಿತ್ತು. ಬಹಳ ವರ್ಷಗಳಿಂದ ಹಸಿದ ತುಲ್ಲು ಲೋಳೆ ಆಗಿತ್ತು. ನಾನು ಸುಮಾರು ಅರ್ಧ ಗಂಟೆ ಅತ್ತೆಯ ತುಲ್ಲು ಚೀಪುತ್ತ ಚೀಪುತ್ತ ಕೆಂಪಗಾಗಿಸಿ ಹಾಗೆ ತುಣ್ಣಿಯನ್ನು ಅತ್ತೆಯ ಮುಖಕ್ಕೆ ಉಜ್ಜಿಸಿದೆ. ಹೇಗಿದೆ ಅತ್ತೆ ನನ್ನ ಡಿಕ್ ಅಂದೇ. ನಿಮ್ಮ ಮಗಳದು ಕೆಂಪಗಾಗಿ ಸಖತ್ತಾಗಿದೆ ಅತ್ತೆ, ನಿಮ್ಮದು ಸಖತ್ತಾಗಿದೆ ಅತ್ತೆ, ನೀವು ಸಖತ್ ಸೆಕ್ಸಿ ಆಗಿದ್ದೀರಾ ಅತ್ತೆ ಅಂದೆ. ನಾನು ಅತ್ತೆಯ ತುಲ್ಲನ್ನು ಅಗಲಿಸಿ ತುಣ್ಣಿ ಹೊಕ್ಕಿಸಿ ಕೇಯುತ್ತಿದ್ದೆ. ಅಹ, ಎಷ್ಟು ಮಜಾ ಕಂಫರ್ಟ್ ಆಗಿತ್ತು ತುಲ್ಲು. ನಾನು ಹೇಳಿದೆ, ಅತ್ತೆ ಲವ್ you fuck you ಅಂತ ಹೇಳುತ್ತಾ ಅತ್ತೆಯ ಮೈ ಮೇಲೆ ಬಿದ್ದು ಅಪಿಕೊಂಡು ಜೋರಾಗಿ ಗುದ್ದುತ್ತ ಕೇಯುತ್ತಿದ್ದೆ. ಅತ್ತೆಗೆ ಕಾಮ ತೃಷೆ ಮೈ ಜುಮ್ ಅನ್ನುತ್ತಾ ತೃಷೆಯಲ್ಲಿ ಮೈ ಮರೆತಿದ್ದಳು. ಅತ್ತೆಗೆ ನಾನು ಮಿಂಡನಾದೆ, ಮಗಳಿಗೆ ಗಂಡನಾದೆ. ಅತ್ತೆಯು ಕಾಮ ಸುಖದಲ್ಲಿ ಓಹ ಆ ಅಮ್ ಅಮ್ ಆಯ ಆ ಹಾ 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 ಅನ್ನುತ್ತಿದ್ದಳು. ಅತ್ತೆಗೆ ಜಸ್ಟ್ 39 ವರ್ಷ, ನೋಡಲು ಸೆಕ್ಸಿ ಆಂಟಿ ಫಿಗರ್, ಅಗಲವಾದ ತಿಕ. ನಾನು ಅತ್ತೆಯ ತುಲ್ಲು ಕೇಯ್ದು ತುಲ್ಲೊಳಗೆ ವೀರ್ಯ ಬಿಟ್ಟೆ. ಅತ್ತೆಗೆ ಹೇಳಿದೆ ಒಳಕ್ಕೆ ಬಿಡಲೇ ಅಂತ. ಆಯಿತು ಅಂದಳು. ತುಲ್ಲು ಕೇಯ್ದ ನಂತರ ಅತ್ತೆ ಪ್ಲೀಸ್ ತಿಕವನ್ನು ಕೇಯಲೇ ಅಂತ ಕೇಳಿದೆ. ಅತ್ತೆಯ ತಿಕವನ್ನು ಕಿಸಿದು ಮೂಸಿದೆ. ಮಾದಕವಾಗಿತ್ತು. ಬಾಯಿ ಹಾಕಿ ಚೀಪಿದೆ. ಅವಳಿಗೆ ಕಚಗುಳಿ ಆಗುತ್ತಿತ್ತು. ತಿಕವನ್ನು ಎರಡು ಕೈಯಿಂದ ಬಿರಿದು ಪುಕಳಿ ತೂತನ್ನು ಕಿಸಿದು ತುಣ್ಣಿ ಹೊಕ್ಕಿಸಿದೆ. ಹೊಕ್ಕಲಿಲ್ಲ, ಇನ್ನೂ ಅಗಲಿಸಿ ಹೊಕ್ಕಿಸಿದೆ. ತುಂಬಾ ಫಿಟ್ ಆಯಿತು. ಸ್ಲೋ ಆಗಿ ಕೇಯುತ್ತಿದ್ದೆ. ಎಷ್ಟು ಸ್ವರ್ಗ ಸುಖ ಆಹಾ, ನನಗೆ ಎಷ್ಟೊಂದು ಮಜಾ ಸುಖ ಆಹಾ. ನನ್ನ ತುಣ್ಣಿಯಿಂದ ಔಟ್ ಆಗಿ ವೀರ್ಯ ತುಂಬಿತು ತಿಕದಲ್ಲಿ. ಹಾಗೆ ತಿಕವನ್ನು ಉಜ್ಜಾಡಿದೆ. ಅತ್ತೆಯ ಮೊಲೆ ಹಿಸುಕಿ ಮತ್ತೆ ಅತ್ತೆ ತುಲ್ಲನ್ನು ಹಿಂದಿನಿಂದ ಕಿಸಿದು ತುನ್ನು ಹೊಕ್ಕಿಸಿದೆ. ಮತ್ತೆ ಕೇಯುತ್ತಿದ್ದೆ. ಅತ್ತೆ ಮೈ ಮರೆತು ಕಾಮದ ಸುಖದಲ್ಲಿ ಸುಸ್ತಾಗಿ ಮೈ ಎಲ್ಲ ಬೆವರಿ ಕಾಮ ತೃಷೆಯಲ್ಲಿ ಸುಸ್ತಾಗಿ ಬಿದ್ದಿದ್ದಳು. ತುಣ್ಣಿ ಹೊರಕ್ಕೆ ತೆಗೆದೇ. ಅತ್ತೆಯ ತುಲ್ಲು ಕೆಂಪಗಾಗಿ ವೀರ್ಯ ತುಂಬಿಸ್ಕೊಂಡು ಚಿಂದಿ ಆಗಿತ್ತು. ಅತ್ತೆಯ ತುಲ್ಲಿನ ಶಾಟವೆಲ್ಲ ಚಿಂದಿ ಆಗಿತ್ತು ವೀರ್ಯ ಮೆತ್ತಿಕೊಂಡು. ಅತ್ತೆಯ ಬಾಯೊಳಕ್ಕೆ ತುಣ್ಣಿ ಹೊಕ್ಕಿಸಿದೆ. ತುಣ್ಣಿ ಚೀಪಿ ನೆಕ್ಕಿ ಕ್ಲೀನ್ ಮಾಡಿದಳು. ಸೆಕ್ಸಿ ನನ್ನ ಅತ್ತೆ.